ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ. ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ.
King, I am king. ಕರ್ನಾಟಕದಲ್ಲಿ ಬೆಂಗ್ king, I am a king. Bengaluru ಸುತ್ತಮುತ್ತಲಿರುವ ಹತ್ತಾರು ಹಳ್ಳಿಗಳಿಗೆ ನಾನೇ ಕಿಂಗ್. ಕರ್ ಕರುನಾಡಿನಲ್ಲಿ ನಾನೇ ಅಂಡರ್ ವರ್ಲ್ಡ್. ಪುಂಡ ಪೋಖರಿಗಳಿಗೆ ಗಂಡನೆಂದು ತಿಳಿದು ಸರ್ವರ ಷಂಡರಂತೆ ಬಾಳುತ್ತಿರುವಾಗ ನನಗೆ ಯಾರ ಭಯವಿಲ್ಲ ಈ ನಾಡಿನ ರೌಡಿಯ ಸಾಮ್ರಾಜ್ಯದಲ್ಲಿ. ಅಷ್ಟೇ ಅಲ್ಲ, ಈ ಕಲಿ ಕಾಲವನ್ನೇ ಕಾಲಡಿಯಲ್ಲಿ ಮೆಟ್ಟಿ ನಿಂತು ನನಗೆ ಎದುರಾದ ನರಕುನ್ನಿಗಳನ್ನು ನರಕಕ್ಕೆ ಕಳಿಸಲು ಹಿಂಡು ಹುಲಿಗಳ ಗಂಡನಾಗಿ ನಿಂತಿದ್ದಾನೆ ಈ ರಾಯಣ್ಣ. ಬಟ್ ನಾನು ಚಿಕ್ಕವನಾಗಿರುವಾಗ ನನ್ನ ಮನೆಗೆ ಬೆಂಕಿ ಹಚ್ಚಿ ನನ್ನ ಮಾತ ಪಿತ್ರರ ಕೊಂದ ಕೊಬ್ಬಿದ ಕುನ್ನಿಗಳ ಬಿಸಿ ರಕ್ತ ಕುಡಿಯಬೇಕೆಂದು ಛಲ ತೊಟ್ಟು ನಿಂತಿದ್ದಾನೆ ಹಠ ತೊಟ್ಟ ಹುಲಿಯಾದ ಈ ರಾಯಣ್ಣ. ದಿಲ್ ದಿಯಾಲ್ತು ಧರ್ಮರಾಯ, ದಿಲ್ ಹೈತು ಯಮ ಧರ್ಮರಾಯ. ಒಳ್ಳೆಯವರಿಗೆ ಧರ್ಮರಾಯ, ಕೆಟ್ಟವರಿಗೆ ಯಮ ಧರ್ಮರಾಯ. <laughs>
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ. ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ.
ಅಲ್ಲ, ಅಂತೂ ಆ ಮಂತ್ರಿನ ಹಾ ಬುಟ್ಟಿಗೆ ಹಾಕೊಂಡು ರಂಬಿಸಿ ಹೆಂಗೋ ಬೋರ್ಮಳ ಸರ ಮಾಡಿಸ್ಕೊಂಡು ಬಂದ್ಯಾ. ಇನ್ನು ಅವಂಗ ಎಲ್ಲಾರ ಸಿಗ್ತಾನ ಅಂದ್ರೆ ಸಿಗುವಲ್ಲ. ನೋಡೋಣ, ಮುಂದೆ ಎಲ್ಲಾರ ಸಿಗ್ತಾರಲ್ಲ, ಅವಾಗ ವಿಚಾರ ಮಾಡ್ಕೊಂಡ್ರಾತು.
ಹುಬ್ಬಳ್ಳಿ ಪೋರಿ, ಹುಬ್ಬಳ್ಳಿ ಪೋರಿ ಬಂದೇನಿ ಬರ ನೀ ಮಾರಿ.
ನಿನ್ನ ಮ್ಯಾಲ ಮನಸಾಗಿ ಬಂದೀನಿ ಹೌಹಾರಿ, ನಿನ್ನ ಮ್ಯಾಲ ಮನಸಾಗಿ ಬಂದೀನಿ ಹೌಹಾರಿ, ಹುಚ್ಚಿಸ ಬ್ಯಾಡ ನೀ ಪೋರಿ. ಏ ಹುಡುಗಿ
ಏನಮ್ಮವ
ಹೊಡಿ ಮುಂದೆ.
ಎಲ್ಲಿ ಎಲ್ಲ ಯೂನಿಫಾರ್ಮ್ನಾಗ ಆಗಕತ್ತಿರ್ಬೇಕು.
ಬಂದಳು ಬಂದಳು ಕಾಂಚನ ಕಾಂಚನ ಕಾಂಚನ, ಜಂಬವೇ ಇವಳಿಗೆ ಲಾಂಛನ ಕಾಂಚನ ಲಾಂಛನ.
ಕೋಣ್ಯಾಗ ಮಂಚ, ಮಂಚ ಮೇಲೆ ಗಾದಿ, ಗಾದಿ ಮೇಲೆ ನಿನ್ನ ಹೋರಿ, ಜೊತಾಡತೈತೆ ನಿನ್ನ ಹೋರಿ, ಜೊತಾಡತೈತೆ ನಿನ್ನ ಹೋರಿ. ಕೋಣ್ಯಾಗ ಮಂಚ, ಮಂಚ ಮೇಲೆ ಗಾದಿ, ಗಾದಿ ಮೇಲೆ ನಿನ್ನ ಪೋರಿ, ಜೊತಾಡತೈತೆ ನಿನ್ನ ಹೋರಿ, ಜೊತಾಡತೈತೆ ನಿನ್ನ ಹೋರಿ.
ಏ ಹುಡುಗಿ ನಿನ್ನ ಗಡಿಗೆ ಮಸ್ತೈತಿ, ಗಡಿಗ್ಯಾಗ ಮಜ್ಜಿಗೆ ಕಡಿವಂಗಾಗೈತಿ.
ಹೌದಾ
ಏ ಹುಡುಗಿ ನಿನ್ನ ಗಡಿಗೆ ಮಸ್ತೈತಿ, ಗಡಿಗ್ಯಾಗ ಮಜ್ಜಿಗೆ ಕಡಿವಂಗಾಗೈತಿ. ಮಜ್ಜಿಗೆ ಕಡದ ಮ್ಯಾಲ ಬೆಣ್ಣಿ ಹೊರತೈತಿ ಹೊರಗ, ಮಜ್ಜಿಗೆ ಕಡದ ಮ್ಯಾಲ ಬೆಣ್ಣಿ ಬರತೈತಿ ಹೊರಗ. ಏ ಹುಡುಗಿ ನಿನ್ನ ಗಡಿಗೆ ಮಸ್ತೈತಿ, ಗಡಿಗ್ಯಾಗ ಮಜ್ಜಿಗೆ ಕಡಿವಂಗಾಗೈತಿ.
ಹೌದಾ? ಮತ್ತೇನಾಗೈತಿ?
I love you, I love you, I love you. ಸೋತೋದೆ ಸೋತೋದೆ ನಮ್ಮಲ್ಲಿ ವಯಸ್ಸಾದ್ರೂ यार, मर भी गई तो तुझे रहूंगा प्यार। कबूल समझ के भूल जाना, वो दिल वाले प्यार निभाना, प्यार निभाना सातों जन्म तेरे लिए मैं साथ रहूंगा यार।
ಹುಡುಗಿ ಬಂದರ ಕೆ ಟಿ ಎಂ ಗಾಡಿ. ಏ ಹುಡುಗಿ ಕೇಳ, ಬಂದರ ಮಾವನ ಕೆ ಟಿ ಎಂ ಗಾಡಿ.
ಹೇಳ
ಕೇಳ ಪಡ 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 ಪಡ, ಕೇಳ ಪಡ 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 ಪಡ, ಕೇಳ ಪಡ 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 ಪಡ, ಕೇಳ ಪಡ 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 ಪಡ.
ಮತ್ತ
ತೂ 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 ಛೀ ಮುರಿತೋಯಪ್ಪ, ಛೀ ಮುರಿತೋ.
ಏ ಒಲ್ಯಪ್ಪ ಒಲ್ಲೆವು, ಇವನ ಕಣ್ಣಗಿಣ ಕಾಣ್ತಾವಿಲ್ಲೋ ಬೇವರ್ಸಿರ್ತಾನ. ಅಲ್ಲ, ಎಂತ ಚಲೋ ಬುಟ್ಟಿ ಹೊಡ್ಕೊಂಡು ಬರ್ತಿರ್ತೀನಿ, ಹಂಗ ಡಿಕ್ಕಿ ಹೊಡಿತಿಲ್ಲ ಕಣ್ಣಾಗ್ರೆ ಏನೋ ಇಟ್ಕೊಂಡಿವಿ.
ಏಯ್, ಮಾರುದ್ದ ಬಡಗಿ ಹಿಡಿದು ಬರುವ ನಾನು ಬಹದ್ದೂರ. ನಿನ್ನ ಹರ್ಯದ ಯಮಕನ್ಯಾಗ ಬಂದು ನನ್ನ ಹಾಯ್ತಿಯಲ್ಲ, ನಿನ್ನ ಹರ್ಯವನ್ನು ಇಳಿಸ್ಬೇಕನ್ನಲೇ.
ಏ ಪಕ್ಕ ಗಡಸ ಆಗಿದ್ರ ಮೊದಲು ನೀನು ಗೋರ್ಕ ಕೆಲಸ ಮಾಡೋದು ಕಲಿ, ಆಮೇಲೆ ನಾನು ಹರ್ಯಕ ತಿಂಡಿ ಹಚ್ಚಂತಿ ಮಗನ.
ಏ ಬಾಯರ, ಸ್ವಲ್ಪ ನಿಮ್ಮ ಕಡೆ ಕೆಲಸ ಐತ್ರಿ
ನನ್ನ ಕಡೆ ನಿಂದೇನಪ್ಪ ಅಂತ ಕೆಲಸ?
ನೋಡ್. ರೇ ಮೇಡಮರ, ನಿಮ್ಮ ಕಡೆ ಕೆಲಸ ಐತಿ ಅಂದ್ರ ನಾನು ಮಂಗಳೂರಿಗೆ ಹೋಗಿ ಜಗ್ಗು ರೊಕ್ಕ ದುಡ್ಕೊಂಬಂದೇನೆ.
ಹಾ
ಈಗ ನಿನ್ನ ನೋಡಿದ ಬಳಕ ನನಗ ಇದ ಊರಾಗ ಒಂದು ಗೋರ್ಖಾ ಕೆಲಸ ಮಾಡ್ಬೇಕಂದ ಮನಸ್ಸಾಗೈತೆ.
ಬಳಕ
ಇದು ನಿಮ್ಮೂರನ?
ಅಲ್ ಇದು ನಮ್ಮೂರ.
ಹಾ
ನಿನ್ನ ಗೋರ್ಕಾ ಗುಟ್ಟ ಕೆಲಸ ನಂದೇನೈತಿ, ನಾನು ಹರ್ಕತಿಲ್ಲ, ನಾ ಹೋಗ್ಬೇಕಾಗೈತಿ, ದರ್ರಿ ಬಿಡು. ಇನ್ನೇನಂತ ಕೇಳ್ತೇನ, ನಮ್ಮೂರ ಬಾದಾಮಿ ಐತಲ್ಲ ಮಾನಬಸ್ತಿ ಅಂತ.
ಹಾ ನನ್ನೂರು ಶಬರಿಕೊಳ್ಳದ ಹತ್ರ ಶಬರಿಕೊಳ್ಳ, ಸುರೇಬಾಂದ ಹತ್ರ ಶಬರಿಕೊಳ್ಳ.
ಹೌದಾ?
ಹಾ,
ಅಂದಂಗ ನಿನ್ನ ಹೆಸರು?
ನನ್ನ ಹೆಸರು ಸುರಸುಂದರಾಂಗ ಕಂತ್ರಿ. ನಿನ್ನ ಹೆಸರಲ್ಲಿ?
ಚಂದುಳ್ಳ ಚೆಲುವಿ ಮಂಗ್ಲಿ ಅಂತ.
ಹಾ, ನೋಡಲೇ ಮಂಗ್ಲಿ, ನನಗ ಯಾವತ್ತು ದುಡ್ಡಿನ ಕೊರತೆ ಇಲ್ಲ. ನಮ್ಮ ಊರಾಗ ಒಬ್ಬ ಪಾಂಡು ಟೇಲರ್ ಅದನ. ಆ ಟೇಲರ್ನ ಹತ್ರ ಮಾತಾಡಿ ಬಂದನೆ. ಐದ್ನೂರು ಲೋಟ್ನ್ಯಾಗ ನಿನಗ ಲಂಗ ಅಂಗಿ ಕೂಡೆ ಹೊಲಸಾಕ ಮಾತಾಡೇನೆ. ಆ
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ನನ್ನ ಸೂರ, ಅಷ್ಟು ದೊಡ್ಡ ಶ್ರೀಮಂತ ಇದ್ದವ ಇಲ್ಲಿ ಯಾಕ ಕುಳೇನವ್ರಿಗೆ ಹಾಕಿ ಯಾಕೆ ಬರಾಕತ್ತಿದ್ದಿ?
ಐದು ಏ ಖರ್ಚು ಮಾಡಾಕ ಹಣ ಇರೋದಲ್ಲೇ, ಖರ್ಚು ಮಾಡಾಕ ಬಂದ ನಾನ.
ಅಲ್ಲ, ಮಾಡೋದ್ ನೋಡಿದ್ರೆ ಗೋರ್ಕಲ್ ಕೆಲಸ, ಎಷ್ಟು ದಿಮಾಕಿಲ್ಲ ಮಾತಾಡ್ತೀಯಲ್ಲ ಅಂತೀನಿ.
ಲೇ ಮಂಗ್ಲಿ, ನಾನು ನಿಜವಾಗ್ಲೂ ಗೋರ್ಖ ಅಂತ ತಿಳ್ಕೊಬ್ಯಾಡ ನೀನು.
ಹಾ ಮತ್ತ
ನಾನು ದೊಡ್ಡ ಶ್ರೀಮಂತ ಮನೆತನ ಹುಡುಗದನಿ. ಆಗಸ್ಟ್ ಇಪ್ಪತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತರಾಗ ಮಲಪ್ರಭಾ ನದಿಗೆ ನಮ್ಮ ನದಿಗಳ ರಭಸಕ್ಕೆ ಮನೆಗಳೆಲ್ಲ ಬಿದ್ದು ಹೋಗಿ ಹಾಳಾಗಿ ಹೋದ್ವು.
ಹಾ
ಅದಕ್ಕೆ ಈ ಊರಾಗ ಬಂದು ಒಂದು ಬಾಡಿಗೆ ಮನೆ ನೋಡ್ಬೇಕಂತ ಈ ವೇಷ ಹಾಕ್ಯಂತ ತಿರ್ಗಾಕತ್ತೇನೆ.
ಅಂದ್ರೆ ನೀವು ಅಲ್ಲಿಯ ಸಂತ್ರಸ್ತರು ಅಂದಂಗ ಆತು
ಹೌದಲೇ ಮಂಗ್ಲಿ,
ನೋಡು. ಹಾಗ ನಮ್ಮ ಮನೆ ಪಕ್ಕದಾಗ ಒಂದು ಮನೆ ಐತಿ, ನಡೀತೈತೇನ?
ನಿಮ್ಮನೆ ಪಕ್ಕದಾಗ ಅಂದ್ರ ಬಾಳ ಬೇಷ ಆತಲೇ. ಹೇಳಿಬಿಡು ನಿನ್ನ ರೇಟ.
ಆದ್ರೆ ನಮ್ಮದೊಂದು ಕಂಡೀಷನ್ ಐತಿ.
ಏನ್ ಹೇಳಲೇ ಮಂಗ್ಲಿ ನಿನ್ನ ಕಂಡೀಷನ್?
ಆ ಮನೆಗೆ ಮಾಲಕಳ ನಾನು.
ನಿಮ್ಮ ಮನೆ ಅಂದ್ರ ನನಗಿನ್ನೂ ಬಾಳ ಬೇಷ ಆತು. ಹಾ, ರೇಟ್ ಹೇಳ.
ಹಂಗಂತೀಯ?
ಹ್ಮ್
ಭಾಳ ಏನಿಲ್ಲ, ಒಂದು ಮೂವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಡು.
ಬಾಡಿಗೆ ಎಷ್ಟು ಕೊಡ್ಬೇಕ?
ಒಂದು ಐದು ಸಾವಿರ ರೂಪಾಯಿ ಬಾಡಿಗೆ ಕೊಡು ತಿಂಗಳ.
ಮೂವತ್ತ್ ಮೂರು ಸಾವಿರದಾಗ ನಿಂದೆಲ್ಲ ನಂದ ಆಕತಿ ಅಂದ್ರ ನಾ ಯಾಕೆ ಒಲ್ಲೆ ಅನ್ಲಿಲ್ಲ ಸಿಡುಕಿನ ಸಿಂಗಾರಿ.
ಅಪ್ಪ ಅಂದ್ರ ಭಾಳ ದೊಡ್ಡದೈತಿ ಬಿಡು ನಿಂದು.
ಹ್ಮ್
ಅಲ್ಲ, ನಿಮ್ಮದು ಅಂತ ಭಾಳ ದೊಡ್ಡದೈತಂತೆ, ನಿಮ್ಮ ಮನಸ್ಸು ಭಾಳ ದೊಡ್ಡದೈತಿ ಅಂತೂ ನೀವು ಮೂರು ಸಾವಿರ ರೂಪಾಯಿ ಕೊಟ್ಟು ಬಾಡಿಗೆ ರೆಡಿ ಆದಿರ ಅಂದಮೇಲೆ ಇನ್ನಾರ ಏನೈತಿ?
ಅಲ್ಲಿ ಕೇಳ. ಏನ ಏನ ಅಂದೆಲ್ಲ?
ಏನಿಲ್ಲ, ನಿಮ್ಮ ಮನಸ್ಸು ಭಾಳ ದೊಡ್ಡದೈತಿ ಅಂತ ಹೇಳ್ದೆ.
ಆ ಹಂಗಾರ ನಡಿನ ಹೋಗೋಣ, ನಿಂದ ನೋಡಿ ಬರೋಣ.
ಯಾರು ಬೇಡ ಅಂತಾರ ನಡ್ರಿ, ಕೈ ಹಚ್ಚಿರ ಹೋಗೇ ಬಿಡೋಣ ಹಂಗಾರ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವಾಯ ಬಿಸಾಳು ಬಿರುಸಿನ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಹವಾಯ ಬಿಸಾಳು ಬಿರುಸಿನ್ಯಾಗ. ರಾತ್ರಿ ಪೂರ ಬರತಾಳು ಕನಸಿನ್ಯಾಗ, ಅವ ಎಬಿಶಾಳು ಬಿರತಿನಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಕುಳನೂರ್ಗೆ ಬಂದ ಐಶ್ವರ್ಯ ತುಂಬಿ ತುಳಕತೈತಿ ನಿನ್ನ ಹರೆಯ. ಅಂಗಳದಾಗಿನ ಗಿಳಿ ಮರಿಯ ಏನ ಚಂದ ನಿನ್ನ ಮಾರಿ ಕಳಿಯ. ಕರಕುರಿ ಮಾಡತಾಳ ಕುರಕುರಿ ಬಿಡತಾಳ ಏನ ಚಂದ ಎಳಿ ಸೊಂಟ ಕುಣಿಸ್ಯಾಳ. ಕರಕುರಿ ಮಾಡತಾಳ ಕುರಕುರಿ ಬಿಡತಾಳ ಏನ ಚಂದ ಎಳಿ ಸೊಂಟ ಕುಣಿಸ್ಯಾಳ. ಏ ಹುಡುಗಿ, ತಿಪ್ಪಣ್ಣನ ಎಗ್ರೆಸ್ ಹೊಡಿತೀನಿ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಬಲ್ಲಂಗ ಕುಣಿತಿದಿ ಬಂಗಾರ, ಮೈ ತುಂಬ ಮಾಡಿಕೊಂಡ ಸಿಂಗಾರ. ನಿನಗೇನರ ತಿನಿಸಿ ಬೆಳೆಸ್ಯಾರ, ನೋಡಿದವ್ರ ಕಬರ ತಪ್ಪ್ಯಾರ. ನಡಕೊಂತ ಹೊಂಟರ ನಡಗಿಯ ನೋಡಿ ಹರೆಯದ ಹುಡುಗರು ಮರಿಗ್ಯಾರ. ನಡಕಂತ ಹೊಂಟರ ನಡಗಿಯ ನೋಡಿ ಹರೆಯದ ಹುಡುಗರು ಮರಿಗ್ಯಾರ. ಏ ಹುಡುಗಿ, ಮಡವಾಡ್ರ ಮುತ್ತನ್ ಪಡ್ ತಿಂತೀಯ?
ಇಲ್ಲ, ಅಲ್ಲೇ ಬರೋ ಮುಖರ ಸಂಗೂರಾಗ ಕಬ್ಬಿನ ಹಾಲು ಕುಡ್ದು ಬಂದಿದ್ದಾಳ.
ಹೊಡಿ ಒಂದ್ ಗಜ್ಜಂಗಾರ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ.
ಮಾವ ಏನು ಹಾಕ ಹಾಕ ಏನು ಹಾಕ್ಲೆ? ಏ ನಿನ್ನವನ ಎಲ್ಲಾರು ಎಮ್ಮಿನಾರ ಮೇಸಕ್ ಹೋಗಿದೆ ಏನು ಹೈ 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 ಅನ್ನಂಗಾಗೈತೆ ನನ್ನ ಬಾಳೆವು. ಯಪ್ಪ ಭಾಳ ದಣ್ಕೊಂಡಿಯ ನೀ. ಅವನೇನ ಮುಗದಲತ್ತ
ಹುರುಪಿಲ್ಲೆ ಪಾನಿಪುರಿ ತಿನ್ನಾಕಿ, ಮನಸ್ಸಿನ್ಯಾಗ ಬಳ ಸಣ್ಣಾಕಿ, ಮಂಡನ ಮುಗ ಬಳ ಎಬಸಾಕಿ, ವಾದಲ್ಲೆ ಗಿಚ್ಚ ಗಿಲಿಗಿ ಎಬಸಾಕಿ, ಕೆಂಪಾನ ಗಲ್ಲ ಪುಟ ಸತಿ ಪುಲ್ಲ ಊರಾಗ ನಿಂದ ಬಾರಿ ಸ್ಟೈಲ. ಕೆಂಪಾನ ಗಲ್ಲ ಪುಟ ಸತಿ ಪುಲ್ಲ ಊರಾಗ ನಿಂದ ಬಾರಿ ಸ್ಟೈಲ. ಏ ಹುಡುಗಿ ಹೊಡಿತೀನ ಒಂದು ಗಜ್ಜ
ಓಲೆಪ್ಪ ಸಿರ್ರ ಉಪ್ಪಿಟ್ಟು ಹೊಡೆದು ಹೊಡೆದು ಸಾಕಾಗೈತೆ.
ಸೀರಾ ಉಪ್ಪಿಟ್ಟು ಹೇಳೇ ಇಲ್ಲ.
ಮತ್ತಿನ್ನೇನು
ಸಂಗೂರ್ ಇವತ್ತಿ ಕಟ್ಟ ರಾಜಣ್ಣನ ಅಂಗಡಿ ಎಗ್ ರೈಸ್ ಸ್ಪೆಷಲ್.
ಅವ್ವ ಮತ್ತೆ ರೆಡಿ ಅವರ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ.
ಎಲೆ ವಿಧಿ ವಿರಾಟವೇ, ಎಂತ ಪರಿ ಎಂತ ಪರಿಯಾಗಿ ಹೆಜ್ಜೆ ಹೆಜ್ಜೆಗೆ ಅಡ್ಡಗಾಲ ಹಾಕುತ್ತಿರುವೆಯಾ ಈ ಬೆನಕನ ಬಾಳಿನಲ್ಲಿ? ಚಿಕ್ಕ ವಯಸ್ಸಿನಲ್ಲಿಯೇ ನನ್ನ ತಂದೆ ತಾಯಿಯರನ್ನು ಕಿತ್ತುಕೊಂಡು ನನ್ನನ್ನು ಅನಾಥನನ್ನಾಗಿ ಮಾಡಿದೆ. ಅನಾಥನನ್ನಾಗಿ ಮಾಡಿದೆಯಾ ಬಯಲು ಬಸವೇಶ. ನಾನೊಬ್ಬ ದೊಡ್ಡ ಅಧಿಕಾರಿಯಾಗಬೇಕೆಂದು ತಂದೆ ತಾಯಿಯರ ಸ್ವರೂಪವೇ ತಾವಾಗಿ ಹಗಲೆರಳು ಶ್ರಮಿಸುತ್ತಿದ್ದಾರೆ ನನ್ನತ್ತಿಗೆ ಹಾಗೂ ನಮ್ಮಣ್ಣ ಶಿವರಾಯ. ಪ್ರತಿಯೊಂದು ಪರೀಕ್ಷೆಯಲ್ಲೂ ಪ್ರತಿಯೊಂದು ಪರೀಕ್ಷೆಯಲ್ಲೂ ರ್ಯಾಂಕ್ ಪಡೆದರು ಉದ್ಯೋಗ ಸಿಗದೆ ನಿರುದ್ಯೋಗಿಯಾಗಿ ತಿರುಗುವಂತಾಯ್ತೇ ನನ್ನ ಬಾಳು. ಹಣವೆಂದರೆ ಹೆಣವು ಬಾಯಿ ಬಿಡುತ್ತಿರುವ ಈ ಕೆಟ್ಟ ಹೊಲಸು ಸಮಾಜದಲ್ಲಿ ನನ್ನಂತ ಬಡವರಿಗೆ ನೌಕರಿ ಸಿಗುವುದಾದರೂ ಹೇಗೆ ದೇವಾ, ನೌಕರಿ ಸಿಗುವುದಾದರೂ ಹೇಗೆ?
ಆ ದೈವ ಕೃಪೆ ಹೇಗಿದೆಯೋ ಹಾಗೆಯೇ ಆಗಲಿ. ಯದಾ ಯದಾ ಹಿ ಧರ್ಮಸ್ಯ ಯಲಾ ನಿರ್ಭವತಿ ಭಾರತ ಅದ್ಭುತ ನಾಮ ಧರ್ಮಸ್ಯ. ಈ ಯುಗ ಈ ಸಮಾಜದಲ್ಲಿ ನಡೆಯುವ ಅನ್ಯಾಯ, ಅತ್ಯಾಚಾರ, ಹಿಂಸೆ, ಅಹಿಂಸೆಯನ್ನು ತಡೆಗಟ್ಟಲು ಶ್ರೀಕೃಷ್ಣ ಪರಮಾತ್ಮನು ಬಂದೇ ಬರುತ್ತಾನೆ.